ಡಿಸ್ಪ್ಯೂಟ್ ಡಿಸ್ಪ್ಯೂಟ್ ಇರೋದು ಸಿ ಎಂ ಒಂದು ಅಂಕಿಅಂಶ ಹೇಳ್ತಾರೆ, ಪಾರ್ಟಿನೂ ಒಂದು ಅಂಕಿಅಂಶ ಹೇಳ್ತಾರೆ. One eighty nine crores one eighty ಎಂಬ ಏ ನೂರ ಎಂಬತ್ತೇಳು ಕೋಟಿ ಅಲ್ಲ ರೀ, ಎಂಬತ್ತೊಂಬತ್ತು ಕೋಟಿ ಅಂದ್ಬಿಟ್ರು.
ನೂರ ಎಂಬತ್ತೇಳು ಕೋಟಿ.
ಅಂದ್ರೆ ಅಕ್ಸೆಪ್ಟೆಡ್.
ಅಚ್ಚ ಒಳ್ಳೆ ಎಂಬತ್ತೊಂದು ಪರ್ಸೆಂಟ್ ಆದ್ರೆ ಅಕ್ಸೆಪ್ಟ್.
ಹಾ, ಬೇರೆ ಮುಡಾ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು.
ಸಂಬಂಧಪಟ್ಟಿದ್ದು ವಾದ, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ. ಆದ್ರೆ
ಇವತ್ತು S C P T S P ಇಪ್ಪತ್ತೈದು ಸಾವಿರ ಲೀಡರ್ ಮಾಡ್ಲಾಕ ನಮ್ಮ ಹೋರಾಟ ಜನರ ಪರವಾಗಿಲ್ಲ.
ಇನ್ನೊಂದು ಬಿಜೆಪಿ ಇನ್ನೊಂದು ಬಿಜೆಪಿ ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದ್ರೆ ಎಸ್ ಸಿ.
ಮೊದಲನೇದಾಗಿ ನಾನು ಸ್ಪಷ್ಟನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಎಲ್ಲದೊಂದು ಸ್ವಲ್ಪ.
ಕೆಲವು ಮಾಧ್ಯಮಗಳಲ್ಲಿ ಇದು ಭಿನ್ನಮತೀಯ ಚಟುವಟಿಕೆ,
ಹಲೋ ನರೇಂದ್ರ ಇವರು ಇವ್ರು ಮಾತಾಡ್ತಿದ್ದಾರೆ,
ಅತೃಪ್ತರ ಸಭೆ ಇದೆಲ್ಲ ಬರ್ತಾ ಇದೆ ಅಂತೆ.
ಅದು ಹಾಕೊಂಬ್ರಿ ಡೈರೆಕ್ಟ್.
ಇದು ಅತೃಪ್ತರ ಸಭೆ ಆಗಲಿ ಭಿನ್ನಮತೀಯ ಸಭೆ ಆಗಲಿ ಇಲ್ಲ ಅಲ್ಲ.
ಇಲ್ಲ, ಅದೇ ಅದೇ
ಎರಡನೇ ಸಂಗತಿ, ಬಿಜೆಪಿಯ ಬಲವರ್ಧನೆ ದೃಷ್ಟಿಯಿಂದ
ಬರ್ತಾ ಇದೆಯಲ್ಲ.
ವಿಧಾನಸಭೆ ಚುನಾವಣೆ, ತದನಂತರ ನಡೆದಿರುವಂಥ ಲೋಕಸಭೆ ಚುನಾವಣೆ, ವಿಧಾನಸಭೆ ಚುನಾವಣೆಯಲ್ಲಿ ನಾವು ಹೀನಾಯವಾಗಿ ಸೋತಿದ್ದೇವೆ. ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮ ಸ್ಥಿತಿ ನಿರೀಕ್ಷೆ ಮೀರುವಷ್ಟು ಆಗದೇ ಇದ್ರೂ ಕೂಡ ಸ್ಥಿತಿ ಸ್ವಲ್ಪ ಸುಧಾರಣೆ ಆಗಿದೆ. ಭಾರತೀಯ ಜನತಾ ಪಕ್ಷವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸುವ ದೃಷ್ಟಿಯಿಂದ ಸದೃಢ ಮಾಡಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಪಕ್ಷದಲ್ಲಿರ್ತಕ್ಕಂಥ ದೋಷಗಳನ್ನು ಸರಿಪಡಿಸಿಕೊಂಡು ಪಕ್ಷವನ್ನು ಬಲಪಡಿಸುವ ಸಲುವಾಗಿ ಈ ಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಮತ್ತು ಮುಖ್ಯವಾಗಿ ವಾಲ್ಮೀಕಿ ನಿಗಮದ
ಅಂದ.
ಅವ್ರದ್ದು ಸರ್.
ಹಣದ ದುರುಪಯೋಗದ ಬಗ್ಗೆ ಮತ್ತು S C P T S P
Sir mobile.
ಮೀಸಲಿಟ್ಟ ಹಣವನ್ನು ತಮ್ಮ ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಒಂದು ಸುದೀರ್ಘ ಹೋರಾಟ ಕೈಗೆತ್ತಿಕೊಳ್ಬೇಕನ್ನುವಂಥದ್ದು ಕೂಡ ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಸಂಗತಿಗಳನ್ನು ಹೈಕಮಾಂಡ್ಗೆ, ರಾಷ್ಟ್ರೀಯ ನಾಯಕತ್ವಕ್ಕೆ ತಿಳಿಸಬೇಕು ಮತ್ತು ಬರೋ ದಿನಗಳಲ್ಲಿ ಮುಡಾ ಹಗರಣದ ಪಾದಯಾತ್ರೆ ರೀತಿಯೇ ಇನ್ನೂ ಹೆಚ್ಚು ಪ್ರಭಾವಿಯಾಗಿ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಬಗ್ಗೆನೂ ಚರ್ಚೆ ಮಾಡ್ತಾ ಇದ್ದೇವೆ. ಅಂತಿಮ ಸಲಹೆಗಳನ್ನು ಇನ್ನು ಸಂಜೆ ಅಷ್ಟೊತ್ತಿಗೆ ಸಿದ್ಧ ಆಗಬಹುದು. ಈ ಎಲ್ಲ ಚರ್ಚೆಗಳ ಹಿನ್ನೆಲೆಯಲ್ಲಿ ಮಾಧ್ಯಮದಲ್ಲಿ ತಪ್ಪು ಸಂದೇಶಗಳು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಸ್ಪಷ್ಟೀಕರಣ ಅಥವಾ ಮಾಹಿತಿಯನ್ನು ಮಾಧ್ಯಮದ ಜೊತೆಗೆ ನಾನು ಹಂಚ ನಾನು ಪಕ್ಷದ ಹಿರಿಯ ನಾಯಕ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಸ್ವಲ್ಪ ಹಿಂಗಾಗ್ಲ ಕಾಣಿಸ್ತೀನಲ್ರಿ.
ನನಗೆ ಪದ್ಧತಿಗಳ ಬಗ್ಗೆ ಗೊತ್ತಿದೆ, ಆ ಪದ್ಧತಿ ಅನುಸಾರ ಮಾಡ್ತೇನೆ. ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಚರ್ಚೆ ಮಾಡಿಯೋ ಮಾಡದೇನೋ ಘೋಷಣೆ ಮಾಡಿದರು ಮುಡಾ ಪಾದಯಾತ್ರೆ. ಈಗ ಇದನ್ನು ಸರಿಯಾಗಿ ಚರ್ಚೆ ಮಾಡಿ ವ್ಯವಸ್ಥಿತವಾದಂಥ ಒಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕನ್ನುವಂಥ ಸಲಹೆಗಳೊಂದಿಗೆ ನಾವು ಹೈಕಮಾಂಡ್ಗೆ ರಾಜ್ಯಕ್ಕೆ ತಿಳಿಸೋಣ ಅನ್ನೋ ಕಾರಣಕ್ಕಾಗಿಯೇ ಇವತ್ತು ಚರ್ಚೆ ಕೂತಿದ್ದೀವಿ.
ಸರ್, ಈ ಸಭೆಯಲ್ಲಿ ಭಾಗಿಯಾಗಿ
ಈಗ ಈ ರಾಜ್ಯಾಧ್ಯಕ್ಷರನ್ನ.
One at a time please.
sir Sir ಈಗ ಈ ಈ ಸಭೆಯಲ್ಲಿ ಏನು ಭಾಗಿ ಆಗಿದ್ದಾರೆ ನಾಯಕರು, ಇವ್ರಿಗೆ ಇಲ್ಲಿ ರಾಜ್ಯದ ನಾಯಕರ ಮೇಲೆ ಅಸಮಾಧಾನ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ನಿಮ್ಮ ಸುದ್ದಿ ಅದಷ್ಟೇ. Thank you.